ಬಾಗಲಕೋಟೆಯಲ್ಲಿ ರಾಮಾರೂಢ ಶ್ರೀ ಮಹಾ ರಥೋತ್ಸವ. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಮೌಲ್ಯದ ನೋಟುಗಳನ್ನ ಇರುವಂತ ಅಂಗಿಯನ್ನ ತೊಟ್ಟಿದ್ದಾನೆ ಒಬ್ಬ ಯುವಕ. ರಥೋತ್ಸವ ಕಾರ್ಯಕ್ರಮದಲ್ಲಿ ಬಹಳ ಗಮನವನ್ನ ಸೆಳೆದಿದೆ. ಈ ಕಲ್ಲಪ್ಪ ತಳವಾರಿ ಎನ್ನುವಂತ ವ್ಯಕ್ತಿ ಐನೂರು ರೂಪಾಯಿ ನೋಟುಗಳು ಇರುವಂತಹ ಐವತ್ತು ಸಾವಿರದ ಹಣವನ್ನ ಅಂಟಿಸಿರುವಂತ ಶರ್ಟ್ ಅನ್ನ ಧರಿಸಿದ್ದಾನೆ. ಇನ್ನು ಕಲ್ಲಪ್ಪನ ಜೊತೆ ಪಿಪಿಯನ್ನು ಊದುತ್ತಾ ಮಸ್ತಿ ಮಾಡಿದ್ರು ಅಲ್ಲಿರುವಂತಹ ಯುವಕರು. ಮುಧೋಳದ ಚಿತ್ರಭಾನುಕೋಟಿ ಗ್ರಾಮದಲ್ಲಿ ಗಮನ ಸೆಳೆದಿದ್ದಾನೆ ಯುವಕ. ನೋಡಿ, ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಅಂಟಿಸ್ಕೊಂಡು ಐವತ್ತು ಸಾವಿರ ರೂಪಾಯಿ ಇದೆ ಅದರಲ್ಲಿ ಒಂದು ಶರ್ಟ್ ಮಾಡಿಕೊಂಡು ಆತ ಬಂದಿದ್ದಾನೆ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ. ಅಲ್ಲಿರೋರಿಗೆಲ್ಲ ಬಹಳ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಶರ್ಟು ಇದೆಯಾ ಅಂತ. ಈತ ಒಂದು ಐವತ್ತು ಸಾವಿರ ರೂಪಾಯಿ ಒಟ್ಟು ಮಾಡಿಕೊಂಡು ಅದನ್ನೆಲ್ಲ ಗಮ್ ಹಾಕಿ ಅಂಟಿಸ್ಕೊಂಡು ಒಂದು ಶರ್ಟನ್ನು ತಯಾರು ಮಾಡ್ಕೊಂಡು ಬಂದಿದ್ದಾನೆ. ಬಾಗಲಕೋಟೆಯಲ್ಲಿ ರಾಮಾರೂಢ ಶ್ರೀ ಮಹಾ ರಥೋತ್ಸವ. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಮೌಲ್ಯದ ನೋಟುಗಳನ್ನ ಇರುವಂತ ಅಂಗಿಯನ್ನ ತೊಟ್ಟಿದ್ದಾನೆ ಒಬ್ಬ ಯುವಕ. ರಥೋತ್ಸವ ಕಾರ್ಯಕ್ರಮದಲ್ಲಿ ಬಹಳ ಗಮನವನ್ನ ಸೆಳೆದಿದೆ. ಈ ಕಲ್ಲಪ್ಪ ತಳವಾರಿ ಎನ್ನುವಂತ ವ್ಯಕ್ತಿ ಐನೂರು ರೂಪಾಯಿ ನೋಟುಗಳು ಇರುವಂತಹ ಐವತ್ತು ಸಾವಿರದ ಹಣವನ್ನ ಅಂಟಿಸಿರುವಂತ ಶರ್ಟ್ ಅನ್ನ ಧರಿಸಿದ್ದಾನೆ. ಇನ್ನು ಕಲ್ಲಪ್ಪನ ಜೊತೆ ಪಿಪಿಯನ್ನು ಊದುತ್ತಾ ಮಸ್ತಿ ಮಾಡಿದ್ರು ಅಲ್ಲಿರುವಂತಹ ಯುವಕರು. ಮುಧೋಳದ ಚಿತ್ರಭಾನುಕೋಟಿ ಗ್ರಾಮದಲ್ಲಿ ಗಮನ ಸೆಳೆದಿದ್ದಾನೆ ಯುವಕ. ನೋಡಿ, ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಅಂಟಿಸ್ಕೊಂಡು ಐವತ್ತು ಸಾವಿರ ರೂಪಾಯಿ ಇದೆ ಅದರಲ್ಲಿ ಒಂದು ಶರ್ಟ್ ಮಾಡಿಕೊಂಡು ಆತ ಬಂದಿದ್ದಾನೆ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ. ಅಲ್ಲಿರೋರಿಗೆಲ್ಲ ಬಹಳ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಶರ್ಟು ಇದೆಯಾ ಅಂತ. ಈತ ಒಂದು ಐವತ್ತು ಸಾವಿರ ರೂಪಾಯಿ ಒಟ್ಟು ಮಾಡಿಕೊಂಡು ಅದನ್ನೆಲ್ಲ ಗಮ್ ಹಾಕಿ ಅಂಟಿಸ್ಕೊಂಡು ಒಂದು ಶರ್ಟನ್ನು ತಯಾರು ಮಾಡ್ಕೊಂಡು ಬಂದಿದ್ದಾನೆ. ಬಾಗಲಕೋಟೆಯಲ್ಲಿ ರಾಮಾರೂಢ ಶ್ರೀ ಮಹಾ ರಥೋತ್ಸವ. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಮೌಲ್ಯದ ನೋಟುಗಳನ್ನ ಇರುವಂತ ಅಂಗಿಯನ್ನ ತೊಟ್ಟಿದ್ದಾನೆ ಒಬ್ಬ ಯುವಕ. ರಥೋತ್ಸವ ಕಾರ್ಯಕ್ರಮದಲ್ಲಿ ಬಹಳ ಗಮನವನ್ನ ಸೆಳೆದಿದೆ. ಈ ಕಲ್ಲಪ್ಪ ತಳವಾರಿ ಎನ್ನುವಂತ ವ್ಯಕ್ತಿ ಐನೂರು ರೂಪಾಯಿ ನೋಟುಗಳು ಇರುವಂತಹ ಐವತ್ತು ಸಾವಿರದ ಹಣವನ್ನ ಅಂಟಿಸಿರುವಂತ ಶರ್ಟ್ ಅನ್ನ ಧರಿಸಿದ್ದಾನೆ. ಇನ್ನು ಕಲ್ಲಪ್ಪನ ಜೊತೆ ಪಿಪಿಯನ್ನು ಊದುತ್ತಾ ಮಸ್ತಿ ಮಾಡಿದ್ರು ಅಲ್ಲಿರುವಂತಹ ಯುವಕರು. ಮುಧೋಳದ ಚಿತ್ರಭಾನುಕೋಟಿ ಗ್ರಾಮದಲ್ಲಿ ಗಮನ ಸೆಳೆದಿದ್ದಾನೆ ಯುವಕ. ನೋಡಿ, ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಹೆಲ್ಮೆಟ್ ಹಾಕೊಂಡು ಐನೂರು ರೂಪಾಯಿ ಅಂಟಿಸ್ಕೊಂಡು ಐವತ್ತು ಸಾವಿರ ರೂಪಾಯಿ ಇದೆ ಅದರಲ್ಲಿ ಒಂದು ಶರ್ಟ್ ಮಾಡಿಕೊಂಡು ಆತ ಬಂದಿದ್ದಾನೆ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ. ಅಲ್ಲಿರೋರಿಗೆಲ್ಲ ಬಹಳ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಶರ್ಟು ಇದೆಯಾ ಅಂತ. ಈತ ಒಂದು ಐವತ್ತು ಸಾವಿರ ರೂಪಾಯಿ ಒಟ್ಟು ಮಾಡಿಕೊಂಡು ಅದನ್ನೆಲ್ಲ ಗಮ್ ಹಾಕಿ ಅಂಟಿಸ್ಕೊಂಡು ಒಂದು ಶರ್ಟನ್ನು ತಯಾರು ಮಾಡ್ಕೊಂಡು ಬಂದಿದ್ದಾನೆ.
ಇನ್ನು ಕಲಬುರಗಿಯಲ್ಲಿ ಸಿಮೆಂಟ್ ಕಂಪನಿಯಲ್ಲಿ ಈ ಕನ್ವೇಯರ್ ಬೆಲ್ಟ್ ಕಟ್ ಆಗಿದೆ. ಆದರೆ ಇಲ್ಲಿ ಕೂದಲೆಳೆ ಅಂತರದಲ್ಲಿ ಭಾರಿ ಅನಾಹುತ ತಪ್ಪಿದೆ. ಈ ಸಂದರ್ಭದಲ್ಲಿ ಸೇಡಂನ ಮುಳಖೇಡ ಗ್ರಾಮದ ಸಿಮೆಂಟ್ ಕಂಪನಿಯಲ್ಲಿ ಈ ಘಟನೆ ನಡೆದಿದೆ. ಸಿಮೆಂಟ್ ಚೀಲ ಪ್ಯಾಕಿಂಗ್ ಸ್ಥಳದಲ್ಲಿರುವಂತಹ ಈ ಕನ್ವೇಯರ್ ಬೆಲ್ಟ್ ಕಟ್ ಆಗಿದೆ. ನೋಡಿ, ಈ ಸಂದರ್ಭದಲ್ಲಿ ಕೂದಲೆಳೆ ಅಂತರದಲ್ಲಿ ದೊಡ್ಡ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಆ ಬೆಲ್ಟ್ ಕಟ್ ಆಗಿದ್ರೆ ಏನೆಲ್ಲ ಅನಾಹುತಗಳು ಆಗ್ತಾ ಇತ್ತು ನೋಡಿ. ಇನ್ನು ಕಲಬುರಗಿಯಲ್ಲಿ ಸಿಮೆಂಟ್ ಕಂಪನಿಯಲ್ಲಿ ಈ ಕನ್ವೇಯರ್ ಬೆಲ್ಟ್ ಕಟ್ ಆಗಿದೆ. ಆದರೆ ಇಲ್ಲಿ ಕೂದಲೆಳೆ ಅಂತರದಲ್ಲಿ ಭಾರಿ ಅನಾಹುತ ತಪ್ಪಿದೆ. ಈ ಸಂದರ್ಭದಲ್ಲಿ ಸೇಡಂನ ಮುಳಖೇಡ ಗ್ರಾಮದ ಸಿಮೆಂಟ್ ಕಂಪನಿಯಲ್ಲಿ ಈ ಘಟನೆ ನಡೆದಿದೆ. ಸಿಮೆಂಟ್ ಚೀಲ ಪ್ಯಾಕಿಂಗ್ ಸ್ಥಳದಲ್ಲಿರುವಂತಹ ಈ ಕನ್ವೇಯರ್ ಬೆಲ್ಟ್ ಕಟ್ ಆಗಿದೆ. ನೋಡಿ, ಈ ಸಂದರ್ಭದಲ್ಲಿ ಕೂದಲೆಳೆ ಅಂತರದಲ್ಲಿ ದೊಡ್ಡ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಆ ಬೆಲ್ಟ್ ಕಟ್ ಆಗಿದ್ರೆ ಏನೆಲ್ಲ ಅನಾಹುತಗಳು ಆಗ್ತಾ ಇತ್ತು ನೋಡಿ. ತೀವ್ರ ಬೆನ್ನೋಲಿರುವಂತಹ ದರ್ಶನ್ಗೆ ಆಪರೇಷನ್ ನಡೆಯುತ್ತಾ ಅಥವಾ ಪಿಸಿಒ ಥೆರಪಿನೇ ಫಿಕ್ಸ್ ಆಗುತ್ತಾ ಅನ್ನೋ ಚರ್ಚೆ ಕೂಡ ನಡೆಯುತ್ತಲೇ ಇದೆ. ಇದೀಗ ದಚ್ಚು ಫ್ಯಾಮಿಲಿ ಆ ಒಂದು ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಅದೇನು, ಬನ್ನಿ ನೋಡೋಣ.
ಕಾಟೇರನಿಗೆ ಆಪರೇಷನ್ ಫಿಕ್ಸ್ ಫಿಕ್ಸ್ ಫಿಕ್ಸ್. ಸರ್ಜರಿಗೆ ದಚ್ಚು ಫ್ಯಾಮಿಲಿಯಿಂದ ಗ್ರೀನ್ ಸಿಗ್ನಲ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯಲ್ಲಿ ಬಂದಿಖಾನೆ ಸೇರಿ ಈಗ ಮೆಡಿಕಲ್ ಬೇಲ್ ಮೇಲೆ ಹೊರಬಂದಿರೋ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಟೆನ್ಷನ್ ಶುರುವಾಗಿದೆ. ಆಪರೇಷನ್ ಮಾಡಿಸಿಕೊಂಡ್ರೆ ಒಳ್ಳೆಯದು ಅಂತ ವೈದ್ಯರ ಸಲಹೆ ಕೊಡ್ತಾನೆ ಬರ್ತಿದ್ದಾರೆ. ಆದ್ರೆ ಕಾಟೇರನಿಗೆ ಅದ್ಯಾಕೋ ಗೊತ್ತಿಲ್ಲ, ಸರ್ಜರಿ ಅಂದ್ರೆ ಭಯ. ಆಪರೇಷನ್ ಬಗ್ಗೆ ಮಾಹಿತಿ ಪಡೆದುಕೊಂಡ ಬಳಿಕ ದರ್ಶನ್ ಸೈಲೆಂಟ್ ಆಗಿದ್ದಾನಂತೆ. ಸರ್ಜರಿ ನಡೆದ್ರೆ ತೊಂದರೆಯಾಗುತ್ತೆ ಅಂತ ಆತಂಕದಲ್ಲಿರೋ ದಾಸ ವೈದ್ಯರು ಹಾಗೂ ಕುಟುಂಬವನ್ನ ಕನ್ವಿನ್ಸ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಈಗ ಕಾನೂನು ಕಂಟಕದ ಭೀತಿ ಇರೋದ್ರಿಂದ ಆಪರೇಷನ್ಗೆ ದರ್ಶನ್ ಕುಟುಂಬ ಸರ್ಜರಿಗೆ ಗ್ರೀನ್ ಸಿಗ್ನಲ್ ನೀಡಿದ್ಯಂತೆ. ಹೌದು, ದರ್ಶನ್ ನೋಡಿಕೊಳ್ಳುತ್ತಿರುವ ವೈದ್ಯರಿಗೆ ದಾಸನ ಫ್ಯಾಮಿಲಿ ಆಪರೇಷನ್ ಮಾಡಿ ಎಂದು ಹೇಳಿದೆ. ಈ ಮೂಲಕ ದರ್ಶನ್ಗೆ ಸರ್ಜರಿ ಆಗೋದು ಬಹುತೇಕ ಫಿಕ್ಸ್ ಆಗಿದೆ. ಆದ್ರೆ ಯಾವಾಗ ಅನ್ನೋದು ಇನ್ನೂ ರಿವೀಲ್ ಆಗಿಲ್ಲ. ನಾಗರಾಜ್, republic Kannada, ಬೆಂಗಳೂರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.